ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಯಾವುದೇ ಒಂದು ನಾವು ಕೆಲಸ ಮಾಡಿದರೆ ಎಷ್ಟು ಕಷ್ಟ ಇದ್ದರೂ ಕೂಡ ನಾವು ಯಾವ ಥರ ಮಾಡಬೇಕು ಅನ್ನೋದು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಒಂದಷ್ಟು ಬ್ಲೌಸ್ ಡಿಸೈನನ್ನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಇವೆಲ್ಲನೂ ಡಿಸೈನ್ ಬ್ಲೌಸ್ಗಳು ಏನಿದೆಲ್ಲ 6 ಬ್ಲೌಸ್ ಕೊಟ್ಟಿದ್ದರು ಕಸ್ಟಮರು. ಹಾಗೆ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಎಲ್ಲ ಅದು. ಹಾಗೆ ಇವಾಗ ಮದುವೆ ಸೀಸನ್ ಇರೋದ್ರಿಂದ ಎಲ್ಲರೂ ಈ ವಿಡಿಯೋ ನನ್ನ ಮಗಳು ಮಾಡ್ಯಾಳ ನೋಡಿರಿ, ಅದಕ್ಕೆ ಸರಿಯಾಗಿ ಮಾಡೇ ಇಲ್ಲ ಆಕಿ ಬ್ಲೌಸ್ ಡಿಸೈನ್ಗಳು. ಹಾಗೆ ಸ್ವಲ್ಪ ಹಾಕ್ತಾ ಇದ್ದೀನಿ, ಯಾಕಂದರೆ ತುಂಬಾ ಬ್ಯುಸಿ ಇರೋದ್ರಿಂದ ವೀಡಿಯೋಸ್ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ಬ್ಲೌಸ್ಗಳು ಇದ್ದು ಅದಕ್ಕೆ ನಾನು ಸ್ಟಿಚ್ ಮಾಡ್ತಾಯಿದ್ದೆ, ಒಂದು ಸ್ವಲ್ಪ ಮಾಡು ಅಂತ ನಾನು. ಆಕಿ ಎಷ್ಟು ಗೊತ್ತಾಗೈತಲ್ಲ ಅಷ್ಟು ವಿಡಿಯೋ ಮಾಡಿದಾಳೆ. ಪರವಾಗಿಲ್ಲ ಹಾಕಿದ್ರಾಯ್ತು ಅಂತೇಳಿ ಹಾಕಿದ್ದೀನಿ ನೋಡಿ. ಈ ಡಿಸೈನ ತುಂಬ ಜನ ಮಾಡಿಸ್ತಾ ಇದ್ದಾರೆ. ಈ ಡಿಸೈನ ಏನಿಲ್ಲ ಅಂದರೆ ಇದೇ ವಾರದಾಗ 8 ಬ್ಲೌಸನ್ನು ನಾನು ಡಿಸೈನ್, ಅದೇ ಹಸಿರು ಬ್ಲೌಸ್, ಪಿಂಕ್ ಬ್ಲೌಸ್, ಹಸಿರು ವರ್ಕ, ಹಸಿರು ಸಾರಿ ವರ್ಕ, ಗೋಲ್ಡನ್ ಇದೇ ಥರ ಆಗಿದೆ ಈ ವಾರಾನುವಾರ. ತುಂಬ ಡಿಸೈನ್ಸ್ಗಳು ತೋರಿಸ್ತಾ ಇದ್ದೀನಿ ನೋಡಿ. ಯಾವುದು ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಹಾಗೆ ಒಂದಷ್ಟು ಜನ ಕೇಳ್ತಾ ಇದ್ರಿ ನಿಮ್ಮೂರು ಯಾವ ಊರು ಅಂತೇಳಿ, ಹೊಸ ಸಬ್ಸ್ಕ್ರೈಬರ್ ಕೇಳ್ತಾ ಇದ್ರಿ. ನಮ್ಮೂರು ಗೋಕಾಕ, ಗೋಕಾಕದಲ್ಲಿ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲನೂ ಕೇಳ್ತಾ ಇದ್ರಲ್ಲ, ಅದಕ್ಕೆ ನಾನು ಹೇಳಿದ್ದೀನಿ. ಒಂದಷ್ಟು ಜನಕ್ಕೆ ಗೊತ್ತಿದೆ, ಒಂದಷ್ಟು ಇವಾಗ ಹೊಸವಾಗಿ ನೋಡ್ತಾ ಇದ್ದಾರಲ್ಲ ಅವ್ರಿಗೆ ಗೊತ್ತಿಲ್ಲ, ಹಾಗಾಗಿ ಹೇಳಿದ್ದೀನಿ. ಇದು ಡಿಸೈನ ಹಾಗೆ ಇದು ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನೊಂದು ಡಿಸೈನ್ ನೋಡಿ, ಇದೇ ಥರ ಇವಾಗ ಆ ಕಡೆ ಒಂದು ತೋರಿಸಿದ್ನಲ್ಲ ಅದು ಪಿಂಕ್, ಅಂದರೆ ಈ ಥರ ಪಿಂಕ್ ಇಲ್ಲ, ಅದೊಂದು ಬೇರೆ ಪಿಂಕ್ ಇದೆ. ಈ ಥರ ಸ್ಲೀವ್. ಇದು ಎಂಗೇಜ್ಮೆಂಟ್ ಬ್ಲೌಸ್ ನೋಡಿರಿ. ಎಲ್ಲ ಅರ್ಜೆಂಟ್ ಅರ್ಜೆಂಟಾಗಿಯೇ ಬರ್ತಾ ಇದ್ದಾವೆ. ಹಾಗೆ ಎಲ್ಲ ಕೂಡ ಮೇಂಟೈನ್ ಮಾಡ್ತಾ ಇದ್ದೀನಿ. Blouse design ಆಯಿತು, ಬ್ಲೌಸ್ ಸ್ಟಿಚ್ ಆಯಿತು, ಮೇಕಪ್ ಆಯಿತು, ಹಾಗೆ ಪ್ರೀ ವೆಡ್ಡಿಂಗ್ ಶೂಟ್ ಆಯಿತು, ಎಲ್ಲ ಯಾವ ಥರ ಮಾಡ್ತಾ ಇದ್ದೀನಿ ಅನ್ನೋದು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಒಬ್ಬಳೇ ಇರೋದ್ರಿಂದ ಎಷ್ಟಾಗತ್ತಲ್ಲ ಅಷ್ಟೆಲ್ಲನೂ ಸಾಧ್ಯದಷ್ಟು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ ಅನುಕೂಲದಾಗ. ಇದು ಊಟದಟ್ಟಿದ್ದು ಬ್ಲೌಸ್ ನೋಡಿರಿ, ಅವ್ರದ್ದು ಊಟದಟ್ಟಿನೂ ಇತ್ತು, ಎಂಗೇಜ್ಮೆಂಟೂ ಇತ್ತು. ಹಾಗೆ ಅವ್ರದ್ದು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಇದು ಈ ಥರ ಬಂದಿದೆ. ಸಿಂಪಲ್ ಡಿಸೈನ ತುಂಬಾ ಚೆನ್ನಾಗಿನೂ ಬಂದಿತ್ತು. ಭಾಳಷ್ಟು ಡಿಸೈನ್ಗಳು, ಒಂದಷ್ಟು ಬ್ಲೌಸ್ ಡಿಸೈನ್ಗಳು ಕಸ್ಟಮರ್ದು ವಿಡಿಯೋ ಮಾಡೋಕ್ಕಾಗೇ ಇಲ್ಲ. ಹಾಗೆ ಬೇಗ ಬೇಗ ಟೈಮ್ ಆಗಿರ್ತೈತಿ, ಎಲ್ಲಿ ಮೊಬೈಲ್ ಹಿಡ್ಕೊಂಡು ಕುಂಡ್ರೋದು ಅಂತೇಳಿ ಹಾಗೆ ಕೊಟ್ಬಿಡ್ತೀನಿ ಒಮ್ಮೊಮ್ಮೆ. ತುಂಬ ಡಿಸೈನ್ಸ್ ಬ್ಲೌಸ್ ಸ್ಟಿಚ್ ತುಂಬಾ ಬರ್ತಾ ಇದ್ದಾವೆ. ಹಾಗೆ ಆರಿ ವರ್ಕ, ಮದುವೆ ಬ್ಲೌಸ್, ಇದು ಇದ್ರದ ನೋಡಿರಿ, ಇದು ಊಟದಟ್ಟಿದನ ಫಂಕ್ಷನ್ದನ ಅವ್ರದ್ದು. ಇದು 3 ಬ್ಲೌಸು ಅವ್ರೂ ಇದ್ದು ಈ ಬ್ಲೌಸ್ಗಳು. ಹಾಗೆ ಯಾವುದು ಪ್ರತಿಯೊಂದು ನಾವು ಯಾವುದೇ ಒಂದು ಕೆಲಸ ಮಾಡಿದರೂ ಕಷ್ಟನೇ ಇರ್ತೈತಿ. ಈ ಡಿಸೈನ್ ನೋಡಿರಿ ಹೆಂಗೆ ಬಂದಿದೆ ಅಂತೇಳಿ ನೋಡಿ, ಈ ಥರ ಡಿಸೈನ್ ಬಂದಿದೆ. ಒಂದಷ್ಟು ಇದು ಪಂಚ್, ಮುಂದ್ಗಡೆ ಪಂಚ್ ನೆಕ್ ಇದೆ ನೋಡಿರಿ. ಫಸ್ಟ್ ನಾನು ರೌಂಡ್ ನೆಕ್ ಡಿಸೈನ್ ಮಾಡ್ತಿದ್ದೆ, ಆಮೇಲೆ ಪಂಚ್ ನೆಕ್ ಥರ ಇಟ್ಟು ಇದನ್ನು ಡಿಸೈನ್ ಮಾಡಿದ್ದೀನಿ ಇವಾಗ.
ಇದನ್ನೆಲ್ಲ ಮುಗಿಸ್ಕೊಂಡು ಏನೈತಿಲ್ಲ ಪ್ರೀ ವೆಡ್ಡಿಂಗ್ ಶೂಟ್ ಇತ್ತು. ಇವಾಗ ಹೊರಟಿದ್ದೀನಿ ನೋಡಿರಿ. 11 ಗಂಟೆ ಆಗಿತ್ತು ನಾನು ಹೊರಡಬೇಕಾದ್ರೆ ಮನೆಯಿಂದ. ಮತ್ತು ಅದು ಬ್ರೈಡ್ ಗೋಕಾಕದವಳು, ಹಾಗೆ ಅವ್ರ ಗಂಡನ ಮನೆ ಘಟಪ್ರಭಾ ಅಂತಕ್ಕೆ ಯಾವುದೋ ಒಂದು ಹಳ್ಳಿ ನೆನಪು ಬರ್ತಾ ಇಲ್ಲ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಬಿಡ್ಬೇಕಾದ್ರೆ ನೈಟ್ 12 ಗಂಟೆ ಆಯಿತು. ಆಮೇಲೆ ನಾವು ಈ ಪ್ಲೇಸಿಗೆ ಹೋಗಿ ಸತಾರಕ್ಕೆ ಹೋಗಿದ್ವಿ ನೋಡಿರಿ. ಇಲ್ಲಿ ಹೋಗಿ ನಾವು ಮುಟ್ಟಬೇಕಾದ್ರೆ ಬೆಳಗ್ಗೆ 7 ಗಂಟೆಗೆ ನಾವು ಮೇಕಪ್ ಸ್ಟಾರ್ಟ್ ಮಾಡಿಕೊಂಡು, ಹಾಗೆ ಇದು ಫೋಟೋಶೂಟ್ ನಡಿಬೇಕಾದ್ರೆ 9 ಗಂಟೆಗೆ ಸ್ಟಾರ್ಟ್ ಆಯಿತು ಶೂಟೆಲ್ಲ. ಅಂದರೆ ಫಸ್ಟ್ ಒಬ್ರದ ಒಪ್ಕೊಂಡಿದ್ದೆ ನಾನು, ಒಬ್ರದ್ದು ಅಂತ ಹೇಳಿದರು. ಆಮೇಲೆ ಅವರು ಇನ್ನೊಬ್ಬರು ಅಂದರೆ ಇಬ್ಬರದ್ದು ಮ್ಯಾರೇಜ್ ಇತ್ತು, ಹಾಗಾಗಿ ಇನ್ನೊಬ್ರದ್ದು ನೀವೇ ಮಾಡಿ ಅಂತ ಹೇಳಿದರು. ಅವರೆಲ್ಲ ಫ್ರೆಶ್ ಅಪ್ ಆದರು, ನನಗೆ ಫ್ರೆಶ್ ಅಪ್ ಆಗೋಕ್ಕೆ ಟೈಮ್ ಸಿಗಲೇ ಇಲ್ಲ. ಅದಕ್ಕೆ ರೆಡಿ ಮಾಡಿ ಇಲ್ಲಿ ಈ ಪ್ಲೇಸಿಗೆ ಬಂದೀವಿ ನೋಡಿರಿ. ಇದಕ್ಕಿಂತ ಒಂದು ಚೂರ ದೂರ ಇದೆ ಅದು ನಾವು ಮಾಡಿರೋಂಥ ರೂಮು. ಇದು ಪ್ಲೇಸು ತುಂಬಾ ಚೆನ್ನಾಗಿತ್ತು. ಪ್ರೀ ವೆಡ್ಡಿಂಗ್ ಶೂಟಿಗೆ ತುಂಬಾ ಒಳ್ಳೆಯ ಜಾಗ ಅಂತ ಹೇಳ್ಬೋದು. ಆದರೆ ಸಖತ್ ಬಿಸಿಲಿದೆ ಇಲ್ಲಿ. ಇದು ಮಹಾರಾಷ್ಟ್ರ ಆಗತ್ತೆ ನೋಡ್ರಿ. ಅದಕ್ಕೆ ತುಂಬಾ ಪ್ಲೇಸ್ ಭಾಳಷ್ಟು ಜನ ಬಂದಿದ್ರು ಇಲ್ಲಿ. ಈ ಒಂದಷ್ಟು ನಿಮಗೆ ಫೋಟೋ ಶೇರ್ ಮಾಡಲ್ಲ, ಯಾಕಂದರೆ ಇನ್ನೂ ಅವ್ರದ್ದು ಮದುವೆ 23, 24 ಇದೆ. ಅದಕ್ಕಿಂತ ಮುಂಚೆ ಅದು ಶೇರ್ ಮಾಡಬಾರ್ದು. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಅಷ್ಟೇ ಇದನ್ನು ಮಾಡಿ ಮಾಡಿದ್ದೀನಿ. ಫೋಟೋ ತುಂಬಾ ಚೆನ್ನಾಗಿ ಬಂದಿದ್ದು. ಅವನು ಫೋಟೋ ನೆಕ್ಸ್ಟ್ ನಾನು ನಿಮಗೆ ವಿಡಿಯೋದಲ್ಲಿ ಹಾಕ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ. ತುಂಬಾ ಚೆನ್ನಾಗಿ ಇವರು ಕೂಡ ಒಳ್ಳೆಯವರು ಇದ್ದರು. ಈ ಫ್ಯಾಮ್ಲಿ ಎಲ್ಲ ತುಂಬಾ ಒಳ್ಳೆಯವರು ಇದ್ದರು ನೋಡಿರಿ. ಫೋಟೋಗ್ರಾಫರು ಕೂಡ ಚೆನ್ನಾಗಿ ಮಾತಾಡ್ತಾಯಿದ್ರು. ಇದು ನೆಕ್ಸ್ಟ್ ದಿವಸ ನೋಡಿರಿ, 2 ದಿನ ಇತ್ತು ಅವ್ರದ್ದು. 2 ದಿವಸ, ಸಾರಿ, ಅವತ್ತನ ಅಂದರೆ ಅವತ್ತಿಂದ ಇದು ಶೂಟ್. ನೆಕ್ಸ್ಟ್ ದಿವಸದ್ದು ತೋರಿಸ್ತೀನಿ. ಅವತ್ತನ ಮತ್ತು ಆಮೇಲೆ ಹೋಗಿ ಫ್ರೆಶ್ ಅಪ್ ಆಗಿ ಬಂದೆ ನಾನು. ಹಾಗೆ ಏನಿದೆಲ್ಲ ತುಂಬಾ ಒಳ್ಳೆಯವರಿದ್ದರು. ಫೋಟೋಗ್ರಾಫರ್ ಕೂಡ ತುಂಬ, ಇಲ್ಲೊಬ್ಬರು ಬ್ರೈಡ್ದು ಬೇರೆದವ್ರದ್ದು ತುಂಬ ಜನ ಬಂದಿದ್ದರು. ಸಾಯಂಕಾಲ ಎಷ್ಟು ಸಾಯಂಕಾಲ ಅಂತಂದರೂ ತುಂಬ ಜನ ಬಂದಿದ್ದರು. ಬೆಳಗ್ಗೆ ಅಷ್ಟೊಂದು ಜನ ಇರಲಿಲ್ಲ. ಈ ಥರ ಫೋಟೋ ಶೂಟ್ ಮಾಡ್ತಾರೆ ನೋಡಿರಿ. ಇದು ಬೇರೆದವ್ರದ್ದು. ಹಾಗೆ ಒಂದು ಸ್ವಲ್ಪ ನಾನು ತೊಗೊಂಡಿದ್ದೆ. ಆ ಫೋಟೋಗ್ರಾಫರು ಕೂಡ ತುಂಬ ಒಳ್ಳೆಯವರಿದ್ದರು. ಫಸ್ಟ್ ಟೈಮ್ ಅಲ್ಲ ನಾನು ಅಟೆಂಡ್ ಮಾಡೋದು, ಅದಕ್ಕೆ ಹೆಂಗೆ ಅದಾರ ಏನು ಅಂತ ಈ ಥರ ಅಂಜಿಕೆ ಬರ್ತಾಯಿತ್ತು. ಇವರು ಫ್ಯಾಮ್ಲಿ ಎಲ್ಲ ತುಂಬ ಒಳ್ಳೆಯವರು. ಇವರು ಮದುವೆ ಆಗೋ ಹುಡುಗರು ತುಂಬಾ ಒಳ್ಳೆಯವರಿದ್ದರು. ಬ್ರದರ ತುಂಬಾ ಕೇರ್ ಮಾಡಿಕೊಂಡು, ಒಂದು ಫ್ಯಾಮ್ಲಿ ಥರನ ಕೇರ್ ಮಾಡಿಕೊಂಡು ಕರ್ಕೊಂಡು ಚೆನ್ನಾಗಿ ಕರ್ಕೊಂಡು ಹೋಗಿ ಬಂದರು. ಅದೊಂದು ಖುಷಿ ಆಯಿತು ನೋಡಿರಿ. ತುಂಬಾ ಹೀಗೆ ಹೀಗೆ ಅಂತ ಏನೂ ಇದಿರಲಿಲ್ಲ ಅವ್ರದ್ದು. ಹಾಗೆ ಇವ್ರದ್ದು ಬ್ಲೌಸು ಕೂಡ ಇನ್ನೂ ಸ್ಟಿಚ್ ಆಗಿಲ್ಲ. 23, 24 ಮದುವೆ, ನಾಳೆ ಕೂಡ ಒಂದು 5 ಮೇಕಪ್ ಅದಾವ. ಯಾವಾಗ ಸ್ಟಿಚ್ ಮಾಡಬೇಕು ಏನು ಈ ಥರ ತುಂಬಾ ಪ್ರಾಬ್ಲಮ್ದಲ್ಲಿ ಅದೀನಿ. ಇದು ನೈಟ್ ಶೂಟ್ ನೋಡಿರಿ. ತುಂಬಾ ಲೈಟಿಂಗ್ ಹಾಕಿಬಿಟ್ಟು ಶೂಟ್ ಮಾಡ್ತಾರೆ. ತುಂಬಾ ಚೆನ್ನಾಗಿ ಇತ್ತು. ತುಂಬಾ ಚೆನ್ನಾಗಿ ಪ್ಲೇಸ್ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ತುಂಬಾ ದೂರನೂ ಆಗುತ್ತೆ ನೋಡಿರಿ. ಫಸ್ಟ್ ನಾವು ಬರಬೇಕಾದ್ರೆ ತುಂಬಾ ಯಾಕಂದ್ರೆ ಹಾದಿ ತಪ್ಪಿಸ್ಕೊಂಡ್ಬಿಟ್ಟಿವಿ. ಫಸ್ಟ್ ಇವ್ರು ಫೋಟೋಗ್ರಾಫರೆಲ್ಲ ರೋಡ್ ಗೊತ್ತಿತ್ತು, ಅವ್ರು ಚೆನ್ನಾಗಿ ಅಂದ್ರೆ ನಮ್ಗಿಂತ ಮುಂದ್ಗಡೆ ಬಂದರು. ಇವ್ರು ನಮ್ಮ ಏನು ನಾವು ಡ್ರೈವರ್ ಕರ್ಕೊಂಡು ಹೋಗಿದ್ವಿಲ್ಲ, ಅವರು ಸ್ವಲ್ಪ ಲೇಟನ, ಅಂದರೆ ಅವ್ರಿಗೆ ಗೊತ್ತಿಲ್ಲ ಆ ರೂಟ, ಬೇರೆ ರೂಟ್ ಗೊತ್ತಿತ್ತು. ಸುತ್ತಾದಾಯ್ತು. ಬೆಳಗ್ಗೆ ಹೋಗಿ ಮುಟ್ಬೇಕಾದ್ರೆ ಲೇಟ್ ಆಯಿತು, ಬರ್ಬೇಕಾದ್ರೆ ಅಷ್ಟೊಂದು ನಮಗೆ ಲೇಟ್ ಅನ್ನಿಸ್ಲಿಲ್ಲ. ಸೊ ಇದು ಮತ್ತು ಇದು ಚಿಕ್ಕೋಡಿ ಅಂದಕ್ಕೆ ಬಂದ ಸಾಯಂಕಾಲ ಅಲ್ಲಿ ಬಂದು ಮತ್ತೊಂದು ಶೂಟ್ ಮಾಡೋಣ ಅಂತೇಳಿ ಈ ಪ್ಲೇಸ್ದಾಗ ಶೂಟ್ ಮಾಡ್ತಾ ಇದ್ದಾರೆ ನೋಡಿರಿ. ಪ್ರತಿಯೊಂದು ನಾವು ಯಾವುದೇ ಅಂದ್ಕೊಳ್ತೀವಿ, ಎಲ್ಲ ಕಷ್ಟ ಇರ್ತೈತಿ. ನಾವು ಕಷ್ಟ ಅಂಥೇಳಿ ನಾವು ಬಿಟ್ಟರೆ ಯಾವುದೂ ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಕತ್ತೆ ಅಷ್ಟನ್ನು ನಾನು ನಿಮಗೆ ಮೋಟಿವೇಶನ್ ಮಾಡಲಿಕ್ಕೆ ಇದು ಮಾಡ್ತಾಯಿದ್ದೀನಿ, ವಿಡಿಯೋ ಮಾಡ್ತಾಯಿದ್ದೀನಿ. ಅಲ್ಲಿ ಇಲ್ಲಿ ಏನಿದೆಯಲ್ಲ, ಆ ಕಡೆ ನಂಗೆ ಭಾಳ ಸುಸ್ತಾಗಿತ್ತು, ಅದಕ್ಕೆ ಆ ಕಡೆ ಹೋಗಲಿಲ್ಲ ನಾನು. ಮೇಕಪ್ ಇಲ್ಲಿ ಟೆಂಟ್ ರೆಡಿ ಮಾಡಿಕೊಟ್ಟು ಇಲ್ಲೇ ಮೇಕಪ್ ಮಾಡಿ ಅವ್ರನ್ನ ಹಚ್ಕೊಟ್ಟು ಈ ಕಡೆ ನಾ ಬಂದು ಇದು ಮಾಡ್ತಾಯಿದ್ದೀನಿ ನೋಡಿ, ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಇದು ತುಂಬ ಇವಾಗ ಯಾವುದೂ ಎಲ್ಲನೂ ಕಷ್ಟ ಇರ್ತೈತಿ, ಯಾವುದೂ ಅಷ್ಟು ಸರಳ ಇರುವುದಿಲ್ಲ. ನಾವು ಕಷ್ಟ ಐತಂತೇಳಿ ನಾವು ಬಿಟ್ಟು ಕುಂತ್ರೆ ಯಾವುದೂ ಸಕ್ಸಸ್ ಆಗಲಿಕ್ಕೆ ಆಗೋದಿಲ್ಲ. ಇವಾಗ ನನ್ನ ಮುಖ ನೋಡಿದ್ರೆ ಗೊತ್ತಾಗ್ಬೋದು, ತುಂಬಾ ಬಿಸಿಲು, ತುಂಬಾ ಬಿಸಿಲಿದೆ ಅಲ್ಲಿ. ಅವರು ಪಾಪ ತುಂಬಾ ಕೇರ್ ಮಾಡಿದರು, ನೀರಾಯಿತು, ಜ್ಯೂಸ್ ಆಯಿತು, ಈ ಥರ ಎಲ್ಲನೂ ಸ್ವಲ್ಪ ಕೇರ್ ಮಾಡಿಕೊಂಡು ಕರ್ಕೊಂಡು ಬಂದರು. ಏನೂ ಅಷ್ಟೊಂದು ಬೇಜಾರು ಅಂತ ಆಗಲಿಲ್ಲ. ಯಾಕಂತಂದ್ರೆ ನಾವು ಹೆಂಗಿರ್ತಾರೋ ಏನೋ ಈ ಥರ ಫಸ್ಟ್ ಟೈಮ್ ಇವಾಗ ನಾವು ಅಂದರೆ ಇವಾಗ ಫಸ್ಟ್ ಟೈಮ್ ನಾವು ಈ ಥರ 2 ದಿವಸ ಶೂಟಿಗೆ ಹೋಗಿದ್ದು. ಇಲ್ಲ ಅಂತಂದ್ರೆ ಮೊನ್ನೆ ಒಂದು ಸಲ ಹೋಗಿದ್ದೆ, ಇಲ್ಲೇ ಫಾಲ್ಸಕ್ಕಿತ್ತದ, ನಮ್ಮ ಗೋಕಾಕ್ದಾಗ ಫಾಲ್ಸಕ್ಕಿತ್ತು. ಹಾಗೆ ನಮಗೇನು ಅಷ್ಟು ಇದು ಅನಿಸಿರಲಿಲ್ಲ, ಇಲ್ಲಿಂದ ಇಲ್ಲೆಲ್ಲ ಅಂಥೇಳಿ. ಇದು 2 ದಿನ ಶೂಟ್ ಅಂತಂದರೆ 2 ದಿವಸ ಹೋಗಿದ್ನಲ್ಲ, ಅದಕ್ಕೆ ತುಂಬಾ ಭಯ ಭಯ ಇತ್ತು. ತುಂಬಾ ಕೇರ್ ಮಾಡಿ ಕರ್ಕೊಂಡು ಹೋದರು, ತುಂಬಾ ಇದು ಮಾಡಿ ಕರ್ಕೊಂಡು ಬಂದರು ಅಷ್ಟೇ. ಅವರು ಅಂತ ಇದ್ದರು ತುಂಬಾ ಅಂದರೆ ಇವಾಗ ಒಬ್ಬೊಬ್ಬರು ಬಂದರೂ ಕೂಡ ಎಷ್ಟು ಸಿಟ್ಟು ಸಿಟ್ಟಿರ್ತಾರೆ, ನೀವು ಏನೂ ಇಲ್ಲ ರೀ, ಚೆನ್ನಾಗಿ ಮಾತಾಡ್ತೀರಾ, ಚೆನ್ನಾಗಿ ಇದನ್ನು ಮಾಡ್ತೀರಾ, ಬೇಜಾರು ಮಾಡ್ಕೋದಿಲ್ಲ ಯಾವುದಕ್ಕೂ ಅಂಥೇಳಿ ಹೇಳ್ತಾಯಿದ್ರು. ತುಂಬಾ ಖುಷಿಯಾಗಿಯೇ ಇದ್ದರು ಅವರು. ಖುಷಿಯಾಗಿದ್ದರು, ನಾನು ಕೂಡ ಖುಷಿಯಾಗೇ ಇದ್ದೆ. ಮೇಕಪ್ ಕೂಡ ಚೆನ್ನಾಗಿ ಬಂದಿದೆ. ಅದು ಫೋಟೋ ನಿಮಗೆ ಆಮೇಲೆ ಅವ್ರ ಮದುವೆ ಆದ ನಂತರ ನಾನು ಶೇರ್ ಮಾಡ್ತೀನಿ. ಮದುವೆಯೂ ಅಷ್ಟೇ ಮತ್ತು ಪ್ರೀ ವೆಡ್ಡಿಂಗ್ ಶೂಟದು ನಿಮಗೆ ಫೋಟೋಗಳನ್ನು ಆಮೇಲೆ ಶೇರ್ ಮಾಡ್ತೀನಿ. ಯಾಕಂದರೆ ಅದಕ್ಕಿಂತ ಮುಂಚೆ ಶೇರ್ ಮಾಡಿದ್ರೆ ಅದು ಇಂಟ್ರೆಸ್ಟ್ ಹೋಗುತ್ತೆ, ಅದಕ್ಕಾಗಿ ನಾನು ಮಾಡ್ತಾ ಇಲ್ಲ ಅವರಿಗೆ ಪಾಪ. ಯಾಕಂತಂದ್ರೆ ಅದನ್ನು 23, 24ಕ್ಕೆ ಮದುವೆ ಇದೆಯಲ್ಲ, ಅದಕ್ಕಾಗಿ. ಸೊ ಇದ್ರೊಳಗೆ ತುಂಬಾ ಖುಷಿ ಇದೆ ನೋಡಿರಿ ಕೆಲ್ಸಕ್ಕೆ. ನನಗೆ ಯಾವುದೇ ಕೆಲಸ ಮಾಡಿದ್ರು ಬೇಜಾರಂತ ಯಾವುದೂ ಇಲ್ಲ. ನಾವು ಕೆಲಸ ತುಂಬಾ ಬೇಜಾರಂತ ಕೂತ್ಕೊಂಡ್ರು ಯಾವುದೂ ಆಗೋದಿಲ್ಲ. ಇವಾಗ ಸ್ವಲ್ಪ ಅಂದರೆ 4 ಗಂಟೆ ಆಗಿತ್ತು ನೋಡಿರಿ, ಇಲ್ಲಿ ನಾವು ಬಂದು ಇದು ಮಾಡಿ ಶೂಟ್ ಮಾಡ್ಬೇಕಾದ್ರೆ 4, 4:30 ಆಗಿತ್ತು. ಇನ್ನೊಂದು ಚೂರು ಬಿಸಿಲು ಬಿಸಿಲು ಬರ್ತಾಯಿತ್ತು. ಅದಕ್ಕೆ ಇಬ್ಬರದು ಮೇಕಪ್ ಒಪ್ಕೊಂಡೆ. ಇವ್ರದ್ದು ಏನಿತ್ತಲ್ಲ ಈ ಮೇಕಪ್ದ ಸಾರಿ ಅಂದರೆ ಸಾರಿ ಬ್ಲೌಸ್ ಇದು ಬರೀ ಜಸ್ಟ್ ಮೇಕಪ್ದ ಪ್ರೀ ವೆಡ್ಡಿಂಗ್ ಶೂಟ್ದ 30,000 ಒಪ್ಕೊಂಡಿದ್ದೆ ನಾನು.
ಅಂದರೆ ಇನ್ನೊಬ್ರದ್ದು ಬ್ರೈಡ್ ಏನೈತಲ್ಲ ಅವ್ರದ್ದು ಪ್ರೀ ವೆಡ್ಡಿಂಗ್ ಶೂಟದ್ದು ಆಮೇಲೆ ಹೇಳಿದ್ರು ಅವ್ರದ್ದು ಬೇರೆ ಅಮೌಂಟ್. ಇದು ಮದುವೆದು ಮತ್ತು ಪ್ರೀ ವೆಡ್ಡಿಂಗ್ ಶೂಟದ್ದು ಇದು 30,000 ರೂಪಾಯಿಗೆ ನಾನು ಒಪ್ಕೊಂಡಿದ್ದೆ. ಆಮೇಲೆ ಬ್ಲೌಸ್ದು ಎಲ್ಲ ಬೇರೆ ಬೇರೆ ಬ್ಲೌಸ್ದು ಅದು ಎಲ್ಲ ಕೂಡ ಅಂತಂದ್ರೆ ಅದು ಒಂದು 10,000 ರೂಪಾಯಿ ಆಗ್ಬೋದು ಅವ್ರದ್ದು. ಯಾಕಂದ್ರೆ ಬ್ಲೌಸೂ ಅವ್ರದ್ದು ಆರಿ ವರ್ಕ್ ಬ್ಲೌಸ್, ಹಾಗೆ ಒಂದು ವರ್ಕಿನ ಬ್ಲೌಸ್ ಅಷ್ಟೇ. ಅಂದರೆ ಇವಾಗ ಉಳ್ದು ಎಲ್ಲ ಸ್ಟಿಚ್ ಅಂತಂದರೆ ಅವ್ರದ್ದು ಮೇನ್ ಏನಿದಾವಲ್ಲ ಎರಡು ಅವಷ್ಟೇ ಸ್ಟಿಚ್ ಮಾಡಿ ಕೊಡಿ, ಯಾಕಂದ್ರೆ ನಿಮಗೂ ಟೈಮ್ ಇಲ್ಲ, ನಮ್ಗೆ ಸಾಕು ಇಷ್ಟು ಬ್ಲೌಸ, ಆಮೇಲೆ ಉಳ್ದಿದ್ದು ಬ್ಲೌಸ್ ಆಮೇಲೆ ಸ್ಟಿಚ್ ಮಾಡಿಕೊಡಕ್ಕಿರ ಅಂತಂದರೆ. ಹಾಗಾಗಿ ಅವ್ರದ್ದು 4 ಬ್ಲೌಸ್ ನೋಡ್ರಿ, ಅವ್ರ ಮಮ್ಮಿದೊಂದು ಅವ್ರ ಅಕ್ಕಂದೊಂದು 4 ಬ್ಲೌಸ್ ನಾನು ಸ್ಟಿಚ್ ಮಾಡಿದರೆ ಆಯಿತು ಅವ್ರದ್ದು. ಈ ರೀತಿ ತುಂಬಾ ಕಸ್ಟಮರು ಇವ್ರ ಮಮ್ಮಿ, ಹುಡುಗಿಯವ್ರ ಮಮ್ಮಿ ತುಂಬಾ ನನ್ನ ಮೇಲೆ ಇದು ಮಾಡಿಬಿಟ್ಟು ಕಳಿಸಿದ್ರು, ನಿನ್ನ ಮೇಲೆ ನಂಬಿಕೆ ಇಟ್ಟು ಇದು ಮಾಡ್ತಾಯಿದ್ದೀವ, ಮತ್ತು ಯಾರೂ ಬರ್ತಾಯಿಲ್ಲ ಅಂಥೇಳಿ. ತುಂಬಾ ಆಂಟಿ ಒಳ್ಳೆಯವರು ಅವ್ರದಾರ, ಅವರು ಫುಲ್ ನಂಬಿಟ್ಟಾರ. ಹಾಗೆ ನಾನು ಕೂಡ ಅವ್ರನ್ನ ಆಯ್ತು ರೀ ಚೆನ್ನಾಗಿ ಹೋಗಿ ಏನಿದ್ರು ಎಲ್ರಿಗೂ ಅಂದರೆ ಅವರು ಬೇಜಾರು ಮಾಡ್ಕೊಳ್ದೆ ಎಲ್ಲ ಇದು ಮಾಡಿಕೊಂಡು ಬನ್ನಿ ಅಂತ ಹೇಳಿದರು. ಇಲ್ಲ ರೀ ಆಂಟಿ ಏನಿಲ್ಲ ಅಂತ ಹೇಳಿ ನಾನು ಇದು ಮಾಡಿ ಹೋಗಿ ಕರ್ಕೊಂಡು ಹೋಗಿ ಇಬ್ಬರದು ಮಾಡಿಬಿಟ್ಟು ಬಂದೆ ನೋಡಿರಿ. ಈಗ ಇನ್ನೊಬ್ರದ್ದು ಹುಡುಗಿ ಮೇಕಪ್ಪನ್ನು ಅವರು ವಿಚಾರ ಮಾಡಿ ಮದ್ವೆದು ಹೇಳ್ತೇನೆ ಅಂತಂದರು. ಆಯಿತು ಹೇಳಿ ಅಂತಂದರೆ, ಅಂದರೆ ಎರಡು ಮೇಕಪ್ ಬಂದರೆ ಮತ್ತು ಅದು ಒಂದು ಇದಾಗತ್ತೆ, ಅದು ಒಂದು ಮೇಕಪ್ದು. ಅಂದರೆ ಇವಾಗ ನೀವು ಅವರೊಬ್ರು ಹೇಳಿದರೆ ಇನ್ನೊಬ್ರು ನಮ್ಮ ಫ್ರೆಂಡನ್ನ ಕರ್ಕೊಂಬರ್ತೀನಿ ಜೋಡ ಅಂತ ಹೇಳಿದ್ದೀನಿ. ಅವ್ರದ್ದು ಹೇಳಿದ್ರೆ ಅವ್ರದ್ದು ಇಬ್ಬರದು ಕೂಡಿ ಮಾಡ್ತೀನಿ ನೋಡಿರಿ ಮೇಕಪ್. ಈ ರೀತಿ ಇರ್ತೈತಿ. ತುಂಬಾ ಖುಷಿಯಾಗಿದ್ದೀನಿ. ಹಾಗೆ ಇನ್ನೊಂದು ಖುಷಿ ವಿಷಯ ಏನಪ್ಪ ಅಂತಂದ್ರೆ ಅಕಾಡೆಮಿ ಓಪನ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಹಾಗೆ ಸ್ಟಿಚಿಂಗಿದು ಅಕಾಡೆಮಿ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲಾಸ್ ಸ್ಟಾರ್ಟ್ ಆಗ್ತಾವೆ, ಯಾವಾಗ ಸ್ಟಾರ್ಟ್ ಆಗ್ತಾವ ಹಾಗೆ ಎಲ್ಲನೂ ನಾನು ನಿಮಗೆ ಮುಂದೆ ಒಂದಿನ ಎಲ್ಲನೂ ಇದು ಮಾಡ್ತೀನಿ. ಯಾಕಂದರೆ ಇವಾಗ ಮನೆ ಅಂತಂದ್ರೆ ದೊಡ್ಡ ಒಂದು ಹಾಲಿದ್ರೆ ಹಾಲು ನೋಡಬೇಕು, ಇಲ್ಲಾಂದ್ರೆ ಅಂಗಡಿ ಇದ್ದರೆ ಅಂಗಡಿ, ದೊಡ್ಡ ಮನೆ ಇದ್ದದ್ದು ಮನೆ, ಈ ಥರ ನಾನು ಬಾಡಿಗೆ ನೋಡ್ತಾ ಇದ್ದೀನಿ. ಅದು ಯಾವಾಗ ಆಗತ್ತೆ ಎಲ್ಲನೂ ನಾನು ನಿಮಗೆ ಶೇರ್ ಮಾಡ್ತೀನಿ. ನನ್ನ ಕಡೆ ಬಂದರೆ ಎಲ್ಲನೂ ನೀವು ಕಲಿಬೋದು. ಅದಕ್ಕೆ ಅಕಾಡೆಮಿ ಸ್ಟಾರ್ಟ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಹಾಗೆ ಸೂರ್ಯ ಈ ಟೈಮ್ದಾಗ ನಾವು ವಿಡಿಯೋ ಮಾಡಿದ್ರೆ ತುಂಬಾ ಫೋಟೋಶೂಟ್ ಚೆನ್ನಾಗಿ ಬರ್ತಾವೆ. ಮತ್ತು ಫೋಟೋಗ್ರಾಫರ್ ಏನಂದ್ರೆ ನೋಡಿರಿ, ನಮ್ಮ ನೋಡಿಬಿಟ್ಟು ಡ್ರೆಸ್ ಕೂಡ ನನ್ನ ಕಡೆ ತೊಗೊಂಡಿದ್ರಲ್ಲ ಅವರು, ಅದು ಒಂದು ಡ್ರೆಸ್ಸಿಗೆ 1000 ರೂಪಾಯಿ ಬಾಡಿಗೆ. ನಾನು 5 ಡ್ರೆಸ್ ಓದಿದ್ದೆ. ಅದ್ರೊಳಗೆ ಅವರು ಅಂದರೆ 2 ಸೆಟ್ ಅಟ್ಟ ಯೂಸ್ ಮಾಡಿದರು, ಉಳಿದಿದ್ದು ಯೂಸ್ ಮಾಡಲಿಲ್ಲ. ಅಂದ್ರೆ ತಮ್ಮ ಯೂಸ್ ಮಾಡಿಕೊಂಡ್ರು. ಫೋಟೋಗ್ರಾಫರ್ ನೋಡಿಬಿಟ್ಟು ನೀವು ಅವಾಗ ಇವನು ಹೇಳಿದರೆ, ಫಸ್ಟ್ ಟೈಮ್ ಹೇಳಿದರೆ ನಾವು ಇವನ್ನೆಲ್ಲ ಹಾಕಿಸ್ಬಿಟ್ಟು ವೀಡಿಯೋ ಮಾಡ್ತಿದ್ವಿ ಅಂತ ಹೇಳಿದರು. ಆಮೇಲೆ ನೋಡಿ ತುಂಬಾ ಚೆನ್ನಾಗಿ ಅದಾವ್ರಿ ನಿಮ್ಮ ಡ್ರೆಸ್, ನಮಗೂ ರೆಂಟ್ ಕೊಡಿ ಅಂತ ಕೇಳಿದರು. ಇವರು ಜಮಖಂಡಿ ಸೈಡ್ ಫೋಟೋಗ್ರಾಫರ್. ಆಯ್ತು ರೀ, ಬಸ್ಸಿಗೆ ಇಟ್ಟರೆ ನೀವು ಕೊಡ್ತೀರೇನಂದ್ರು, ಬಸ್ಸಿಗೆ ಇಡ್ತೀನಿ ರೀ ಅಂತ ನಾನು ಹೇಳಿದೆ ಅವರಿಗೆ. ಅವರು ತುಂಬಾ ಒಳ್ಳೆಯವರಿದ್ದರು. ಅವರೂ ಮೇಕಪ್ ಆರ್ಡ್ರ್ ಇದ್ದರೆ ನಾವು ಅಂದ್ರೆ ಫೋನ್ ಹಚ್ಚಿದ್ರು ನನಗೆ, ಅದಾವ ಬರ್ತೀರೇನಂತ್ರಿ, ಆಯ್ತು ರೀ ಬರ್ತೀನಿ ರೀ ಅಂತ ಒಪ್ಕೊಂಡೆ.
ಇದು ನೋಡಿರಿ ನಂದು ಅಂದರೆ ಇವಾಗ ನಾವು ಯಾವ ಥರ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾ, ನಾವು ಮಾತಾಡಿದ್ರೆ ಹೋಗ್ತೈತಿ. ಇವಾಗ ಸಿಟ್ಟು ಸಿಟ್ಟು ಮಾಡಿದ್ರೆ ಯಾರೂ ನಮಗೆ ಹೇಳಂಗಿಲ್ಲ. ಎಷ್ಟೋ ಅವರು ನಮಗೆ ಲೇಟ್ ಮಾಡಿದ್ರು ಕೂಡ ಯಾವಾಗೂ ನಾವು ಸಿಟ್ಟು ಮಾಡಬಾರ್ದು ಕಸ್ಟಮರ್ ಮೇಲೆ. ಇವಾಗ ಅಷ್ಟೇ ನೋಡಿರಿ, ಒಂದು ಸ್ವಲ್ಪ ರೆಸ್ಟ್ ಬೇಕಾಗಿತ್ತು ಅಂಥೇಳಿ ನಾನು ಬಂದು ಮಲ್ಕೊಂಡಿದ್ದೆ. ಯಾಕಂದ್ರೆ ತುಂಬಾ ಇವಾಗ ಅಲ್ಲೇ ಹೋಗಿ ಬಂದು ಇವಾಗ ತುಂಬ ಬಿಸಿಲು ಕೂಡ ಇದೆ ನಮ್ಮ ಕಡೆ. ನಾನು ನೈಟನ್ನು ಸ್ವಲ್ಪ ಆಲ್ಮೋಸ್ಟ್ ಎಲ್ಲ ಸ್ಟಿಚ್ ಮಾಡ್ತಾಯಿದ್ದೀನಿ. ಇವಾಗ ಬಿಸಿಲು ಇರೋದ್ರಿಂದ ನನಗೆ ಮೇಲ್ಗಡೆ ಹೋಗಿ ಸ್ಟಿಚ್ ಮಾಡೋಕ್ಕಾಗ್ತಾಯಿಲ್ಲ. ಒಬ್ಬರು 1 ಗಂಟೆಗೆ ಬಂದಾರೆ, ಬಿಸಿಲಾಗ ಯಾರು ಬರೋದಿಲ್ಲ ಅಂತ ನಾನು ಬಂದು ಒಂದು ಗುಳ್ಗೆ ತೊಗೊಂಡು ಮಕ್ಕೊಂಡಿದ್ದೆ ಅಷ್ಟೇ. ಅವರು ಸಾಯಂಕಾಲ ಬನ್ನಿ ಅಂದರೆ ಹೇ ನಾವು ಬೇರೆ ಕಡೆ ಹೋಗ್ತು ಅಂತ ಹೋದ್ರಂತ ಏನೂ ಮಾಡೋಕ್ಕಾಗಂಗಿಲ್ಲ. ಯಾಕಂದ್ರೆ ನಮಗೂ ದನು ಅನ್ನೋದು ಇದ್ದೇ ಇರ್ತೈತಲ್ವ. ಅದಕ್ಕೆ ಬೆಳಗ್ಗೆಯಿಂದ ನಾವು ಸಾಯಂಕಾಲವರೆಗೂ ಇದನ್ನು ಮಾಡಿಕೊಂಡು ಒಂದು ಸ್ವಲ್ಪ ರೆಸ್ಟ್ ಬೇಕೇ ಬೇಕು. ಯಾಕಂದ್ರೆ ಈಗ ತುಂಬಾ ಬಿಸಿಲಿದೆ. ಯಾಕಂದ್ರೆ ನೈಟ್ ಕೂಡ ನಾನು ವರ್ಕ್ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ನನಗೆ ಒಂದು ತಾಸು ರೆಸ್ಟ್ ಬೇಕೇ ಬೇಕು. ಇವಾಗ ಬಿಸಿಲಿರೋದ್ರಿಂದ, ಬಿಸಿಲು ಇಲ್ಲಪ್ಪ ಅಂದ್ರೆ ತಂಪು ಇತ್ತಪ್ಪ ಅಂದ್ರೆ ನಾನು ರೆಸ್ಟ್ ಮಾಡೋಕೆ ಹೋಗೋದಿಲ್ಲ. ಯಾಕಂದ್ರೆ ಬಿಸಿಲು ಇತ್ತಂದ್ರೆ ಭಾಳ ಮೂರನೇ ಫ್ಲೋರ ತುಂಬಾ ಬಿಸಿಲು ಹತ್ತೈತಿ, ಕುಂದ್ರಾಕೂ ಆಗಂಗಿಲ್ಲ. ಮತ್ತು ನಾ ದವಾಖಾನಿಗೆ ಹಾಕಬೇಕಾಗತ್ತೆ. ಆ ರೀತಿ ನಮ್ಮದು ನೋಡ್ಕೋಬೇಕಲ್ವ ನಾವು. ಈ ಥರ ಇರ್ತಾರೆ ಕಸ್ಟಮರ್ ಒಮ್ಮೊಮ್ಮೆ, ಏನು ಮಾಡೋಕ್ಕಾಗಂಗಿಲ್ಲ, ಹೋದ್ರೆ ಹೋಗ್ತಾರೆ ಬಿಡಂತ ನನಗೆ ಗಪ್ಪ ಆಗಿದೆ ಅಷ್ಟೇ ನೋಡಿರಿ. ಯಾಕಂದ್ರೆ ನನ್ನ ಕಡೆ ಬರೋ ಹೊಸ ಕಸ್ಟಮರ್ ಕಾಣ್ತೈತೆ ಅವ್ರು, ನನ್ನ ಕಡೆ ಬರುವಂಥ ಕಸ್ಟಮರ್ ಕಾಲ್ ಮಾಡಿಬಿಟ್ಟು ಬರ್ತಾರೆ, ಅವ್ರಿಗೆ ಗೊತ್ತಿದೆ. ಅದಕ್ಕೆ ನನ್ನ ಕಡೆ ಬರುವಂಥ ಕಸ್ಟಮರ್ ಸಾಯಂಕಾಲ ಬೆಳಗ್ಗೆ ಅಷ್ಟೇ 10 ಗಂಟೆ 11 ಗಂಟೆ ತನಕ ಅಷ್ಟು ಬರ್ತಾರೆ. ಆಮೇಲೆ ಸಾಯಂಕಾಲ 3ರಿಂದ ಬರ್ತಾರೆ. ಹೀಗಿರ್ತೈತಿ. ಹೊಸ ಕಸ್ಟಮರ್ ಅಂತಂದ್ರೆ ನಮ್ಮ ಮನೆಯವರು ಕೂಡ ಹೊಸ ಕಸ್ಟಮರ್ ಅವರು ಬಂದವರು ಅಂತ ಹೇಳಿದರು, ಏನೂ ಮಾಡೋಕ್ಕಾಗಲ್ಲ, ಈ ರೀತಿ ಇರ್ತೈತಿ. ನಮ್ಮದು ನೋಡ್ಕೋಬೇಕು, ಹಾಗೆ ಕಸ್ಟಮರ್ ನೋಡಿಕೊಂಡು ನಾವು ಇದು ಮಾಡಬೇಕು. ಇವಾಗ ಬರ್ಬೇಕಾದ್ರೆ ನೈಟ್ 10:30 ಆಯಿತು ನೋಡಿರಿ. ಇಷ್ಟೆಲ್ಲ ಮತ್ತು ಲಗೇಜ್ಗಳು.